ನಮಸ್ತೆ ಗುರುಗಳೇ.
ನಮಸ್ತೆ.
ಈ ಭೂತ ವೈದ್ಯದಲ್ಲಿ ಈ ಮಾಟ ಮಂತ್ರದಲ್ಲಿ ಈ ವಶೀಕರಣ ಪ್ರಯೋಗ ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ಖಂಡಿತವಾಗಿ ತಿಳಿಸ್ಕೊಡ್ತೀವಿ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರದಲ್ಲಿ ಮಾಟ ಮಾಂತ್ರಗಳ ಬಗ್ಗೆ ನಾವು ಮಾತಾಡ್ತಿದ್ವಿ. ಇವತ್ತು ಏನಪ್ಪ ಅಂತ ಹೇಳಿದ್ರೆ, ವಶೀಕರಣ ಅಂತಕ್ಕಂಥ ಪ್ರಶ್ನೆ ನಮ್ಮ ಮುಂದೆ ಇಟ್ಟಿರ್ತಕ್ಕಂಥದ್ದು. ಅದು ಯಾವ ರೀತಿ ಮಾಡ್ತಾರೆ, ಅದು ಯಾತಕ್ಕೋಸ್ಕರ ಮಾಡ್ತಿದ್ರು ಪೂರ್ವಜರು, ಅದನ್ನು ಯಾತಕ್ಕೋಸ್ಕರ ಮಾಡ್ತಿದ್ರು ಅಂತಕ್ಕಂಥದ್ದು. ಅದು ಹಾಕ್ತಾ ಹಾಕ್ತಾ ಇವಾಗ ಮುಂದೆ ಬರ್ತಾ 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 ಸ್ವಲ್ಪ ಆಲ್ಟರ್ನೇಟ್ ಅಂತ ನಾವು ಹೇಳ್ತೀರಿ, ಅಪ್ಡೇಟ್ ಆಗಿದೆ ಅಂತ ಹೇಳ್ತಕ್ಕಂಥದ್ದು ಮಾತನ್ನು ಇಷ್ಟಪಡ್ತೀವಿ, ಹೇಳ್ತಕ್ಕಂಥ ಮಾತನ್ನು ನಾವು ಇಷ್ಟಪಡ್ತೀರಿ. ಅದು ಹೇಗೆ ವಶೀಕರಣ ಪ್ರಯೋಗ ಅಂತಕ್ಕಂಥದ್ದು ಇದೆಯಾ ಮೊದಲನೇದಾಗಿ ಪ್ರಶ್ನೆ, ಅಥವಾ ಇಲ್ವಾ ಅಂತಕ್ಕಂಥ ಪ್ರಶ್ನೆ ನಮ್ಮಗಳಿಗೆ ಮೂಡುತ್ತೆ. ಅದು ನಡೆಯುತ್ತಾ ಅಂತಕ್ಕಂಥ ಪ್ರಶ್ನೆ ಕೂಡ ನಮ್ಮಗಳಲ್ಲಿ ಕಾಡ್ತಿದೆ. ನಿಜವಾಗ್ಲೂ ಕೂಡ ವಶೀಕರಣ ಅಂತಕ್ಕಂಥ ಪ್ರಯೋಗ ಇದೆ, ಇಲ್ಲ ಅಂತಲ್ಲ. ಅದು ಹಿಂದಿನ ಕಾಲದಲ್ಲಿ ಏನಕ್ಕೋಸ್ಕರ ಮಾಡ್ತಿದ್ವು ಆ ವಶೀಕರಣ ಪ್ರಯೋಗಗಳು ಅಂತ ಹೇಳಿದಾಗ, ರಾಜ ಮಹಾರಾಜರುಗಳು ಏನಿದ್ರೋ ಅವರು ವಶೀಕರಣ ಪ್ರಯೋಗವನ್ನು ಯಥೇಚ್ಛವಾಗಿ ಮಾಡಿಸ್ತಕ್ಕಂಥವರಾಗಿದ್ದರು. ಯಾರಕ್ಕೋಸ್ಕರ ಮಾಡ್ತಿದ್ರು ಗುರುಗಳೇ? ರಾಜರು ಯಾಕೆ ವಶೀಕರಣಗಳನ್ನು ಮಾಡಿಸ್ತಿದ್ರು ಅಂತ ಹೇಳಿದ್ರೆ, ರಾಜ್ಯಗಳನ್ನು ಆಳೋದಕ್ಕೋಸ್ಕರ ಮಾಡ್ತಿದ್ರು, ರಾಜ್ಯಗಳನ್ನು ಸಮೃದ್ಧಿಯಾಗಿ ಇಟ್ಕೊಳೋದಕ್ಕೋಸ್ಕರ ಮಾಡ್ತಿದ್ರು. ಯಾಕೆಂತ ಹೇಳಿದ್ರೆ, ಎದುರಾಳಿಗಳನ್ನು ವಶೀಕರಣವನ್ನು ಮಾಡೋದಕ್ಕೋಸ್ಕರ ಆ ಪ್ರಯೋಗಗಳನ್ನು ಬಳಸ್ತಿದ್ರಂತೆ, ವಶೀಕರಣ ಪ್ರಯೋಗಗಳನ್ನು ಬಳಸ್ತಿದ್ರಂತೆ. ಹಾಗಾಗಿ ವಶೀಕರಣ ಪ್ರಯೋಗ ಅಂತಕ್ಕಂಥದ್ದು ಇದೆ. ಮಾಂತ್ರಿಕ ಒಂದು ವಿದ್ಯೆ ಅಂತಕ್ಕಂಥದ್ದು ಏನಿದೆಯೋ ವಶೀಕರಣ ಪ್ರಯೋಗ ಅಂತದ್ದಿದೆ. ಹಾಗಿದ್ರೆ ಯಾವ್ಯಾವ ರೀತಿ ಮಾಡ್ತಾರೆ ಗುರುಗಳೇ ವಶೀಕರಣ ಪ್ರಯೋಗ, ಹೆಂಗೆ ಮಾಡ್ತಾರೆ ಮಾಂತ್ರಿಕರಾದವರು ಅಂತ ಕೇಳಿದಾಗ, ನಮಗೆ ತಿಳ್ಕೊಂಡಿರೋಷ್ಟು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀರಿ. ವಶೀಕರಣ ಪ್ರಯೋಗಗಳು ಹಲವಾರಿದೆ. ಸ್ತ್ರೀ ವಶೀಕರಣ ಇದೆ, ಮತ್ತು ಈ ಒಂದೊಂದಕ್ಕೆ ಒಂದೊಂದು ವಶೀಕರಣ ಇದೆ. ಸ್ತ್ರೀ ವಶೀಕರಣ ಇದೆ, ಜಗತ್ ವಶೀಕರಣ ಇದೆ, ಮತ್ತು ಎದುರಾಳಿ ವಶೀಕರಣ ಇದೆ. ಅದು ಎದುರಾಳಿ ವಶೀಕರಣ ತುಂಬ ಯಥೇಚ್ಛವಾಗಿ ಮಾಡಿಸ್ತಿರ್ತಕ್ಕಂಥದ್ದು. ಎದುರಾಳಿ ವಶೀಕರಣ ಆಗಬೇಕಂತ ಹೇಳಿದ್ರೆ ರಾಜ ಮಹಾರಾಜರುಗಳು ಮಾಡ್ತಿದ್ರು. ಏನಕ್ಕೋಸ್ಕರ? ರಾಜ್ಯನ ಸಮೃದ್ಧಿಯಾಗಿ ಇಟ್ಕೊಳೋದಕ್ಕೋಸ್ಕರ, ರಾಜ್ಯಕ್ಕೆ ಯಾವುದೇ ಒಂದು ಧಕ್ಕೆ ತರದಿರೋದಕ್ಕೋಸ್ಕರ ವಶೀಕರಣ ಪ್ರಯೋಗಗಳನ್ನು ಮಾಡ್ತಿದ್ರು. ಇದು ಇತ್ತೀಚೆಗೆ ಯಾವುದು ಕಾಡ್ತಿದೆ ಅಂತ ಹೇಳಿದ್ರೆ, ಈಗಿನ ಒಂದು ಕಾಲಕ್ಕೆ ಯಾವುದು ಯಥೇಚ್ಛವಾಗಿ ಕಾಡ್ತಿದೆ ಅಂತ ಹೇಳಿದ್ರೆ ಸ್ತ್ರೀ ವಶೀಕರಣ. ಸ್ತ್ರೀ ವಶೀಕರಣ ಅಂತಕ್ಕಂಥದ್ದು ಯಥೇಚ್ಛವಾಗಿ ಕಾಡ್ತಿದೆ. ಯಥೇಚ್ಛವಾಗಿ ಅದ್ರ ಬಗ್ಗೆ ತನಿಖೆಗಳನ್ನು ಮಾಡ್ತಾ ಹುಡುಕ್ತಾ ಹೋಗ್ತಿದ್ದಾರೆ ಜನಗಳು. ಯಾಕೆ ಅಂತೇಳಿದ್ರೆ, ಪ್ರೀತಿಸಿದವ್ರು ನಮ್ಮ ಕೈಲಿ ಸಿಗ್ತಿಲ್ಲ ಅಂತಕ್ಕಂಥದ್ದು ಮಾತನ್ನು ಕೂಡ ನಾವು ಕೇಳ್ಬೋದು. ನಂತರ ನನ್ನ ಹೆಂಡತಿ ನನ್ನ ಮಾತು ಕೇಳ್ತಿಲ್ಲ, ನನ್ನ ಗಂಡ ನನ್ನ ಮಾತು ಕೇಳ್ತಿಲ್ಲ, ಅದೇ ರೀತಿ ವಶೀಕರಣ ಮಾಡಿಕೊಡಿ ಅಂತಕ್ಕಂಥದ್ದು ಕೆಲವು ಮಾತುಗಳು ಓಡಾಡ್ತಿದೆ ಈಗ. ಮತ್ತು ಮಕ್ಕಳು ನನ್ನ ಮಾತು ಕೇಳ್ತಿಲ್ಲ, ತಂದೆ ತಾಯಿಗೋಸ್ಕರ ವಶೀಕರಣ ಮಾಡ್ತಾರೆ, ಮಕ್ಕಳಿಗೋಸ್ಕರ ಮಾತು ಕೇಳಿಲ್ಲ ಅಂತ ವಶೀಕರಣ ಮಾಡ್ತಾರೆ. ಕೆಲವೊಂದು ಈ ಬಿಗ್ನೆಸ್ ಅಂತ ನಾವೇನು ಹೇಳ್ತೀರ, ಬಿಗ್ನೆಸ್ ಮಾಡ್ಕೊಳೋದಕ್ಕೋಸ್ಕರ ವಶೀಕರಣ ಪ್ರಯೋಗಗಳನ್ನು ಮಾಡಿಸ್ಕೊಳ್ತಾರೆ. ಕೆಲವೊಂದು ಏನೇನಕ್ಕೂ ಹಲವಾರಕ್ಕೂ ಈಗಿನ ಕಾಲದಲ್ಲಿ ವಶೀಕರಣ ಪ್ರಯೋಗಗಳು ತುಂಬ ನಡೀತಾ ಇರ್ತಕ್ಕಂಥದ್ದು ಉಂಟು. ಇವತ್ತು ನಾವು ಸ್ತ್ರೀ ವಶೀಕರಣ ಬಗ್ಗೆ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಸ್ತ್ರೀ ವಶೀಕರಣ ಮತ್ತು ಗಂಡ ಹೆಂಡತಿ ವಶೀಕರಣದ ಬಗ್ಗೆ ಯಾವ ರೀತಿ ಒಂದು ಪ್ರಯೋಗ ಮಾಡ್ತಾರೆ ಮಾಂತ್ರಿಕರು ಅಂತದ ನಾವು ತಿಳ್ಕೊಂಡಿರೋಷ್ಟು ಮಾತಾಡೋದಕ್ಕೆ ನಾವು ನಿಮ್ಮ ಮುಂದೆ ಇಷ್ಟಪಡ್ತೀವಿ. ನೋಡಿ, ಒಂದು ಜೀರುಜಿಂಬೆ ಅಂತ ನಾವು ಹೇಳ್ತೀವಿ. ಆ ಜೀರುಜಿಂಬೆ ಅಂತ ಹೇಳ್ತಾರೆ, ಅಥವಾ ಅದನ್ನು ಎಮ್ಮೆ ಜೀರುಜಿಂಬೆ ಅಂತ ನಮ್ಮ ಹಾಡು ಭಾಷೆಯಲ್ಲಿ ಕರೀತಾರೆ. ತಮ್ಮೊಳಗೆ ಈ ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರಿಗೆ ಆ ಹುಳದ ಬಗ್ಗೆ ಚೆನ್ನಾಗಿ ಪರಿಚಯ ಇರುತ್ತೆ. ಕೆಲವರಿಗೆ ಪರಿಚಯ ಇರ್ತಕ್ಕಂಥದ್ದು, ಮಾಂತ್ರಿಕನಿಗೆ ಖಂಡಿತವಾಗಿ ಆ ಹುಳದ ಪರಿಚಯ ಇದ್ದೇ ಇರುತ್ತೆ. ಆ ಪ್ರಯೋಗ ವಶೀಕರಣ ಯಾರು ಪ್ರಯೋಗಗಳನ್ನು ಮಾಡ್ತಾರೋ ಅವನಿಗೆ ಗೊತ್ತಿರುತ್ತೆ ಆ ಜೀರ್ಜಿಂಬೆ ಅಂತಕ್ಕಂಥದ್ದು. ನೋಡಿ, ಆ ಜೀರ್ಜಿಂಬೆಯನ್ನು ಅವನು ಶೇಖರಣೆ ಮಾಡ್ತಕ್ಕಂಥದ್ದು. ಅದು ಯಾವ ರೀತಿ ಮಾಡ್ತಾರೆ ಗುರುಗಳೇ ಆ ಜೀರ್ಜಿಂಬೆ ಶೇಖರಣೆ ಅಂತ ಹೇಳಿದ್ರೆ, ನೋಡಿ, ಎಕ್ಕದ ಗಿಡ ಹೂವು ಬಿಡ ಅಂತ ಕಾಲಕ್ಕೆ ಅದು ಕಾಯಾಗಿರುತ್ತೆ ಎಕ್ಕದ ಗಿಡ. ಆ ಕಾಯಿ ಮತ್ತು ಆ ಕಾಯಿ ಒಡ್ಕೊಳೋ ಟೈಮ್ಗೆ ಅದರಲ್ಲಿ ಒಂದು ಹತ್ತಿ ಹರಳು ಥರ ಇರುತ್ತೆ, ಅದು ಹೊಡ್ಕೊಂಡು ಹಾರಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ಆ ಜೀರ್ಜಿಂಬೆಗಳ ಸಂತಾನ ಅಂತಕ್ಕಂಥದ್ದು ಜಾಸ್ತಿ ಇರುತ್ತೆ. ಆಗ ನೋಡಿ, ಅದು ಪರಸ್ಪರ ಒಂದಾಗೋಂಥ ಸಮಯ ಆ ಟೈಮಲ್ಲಿ ಹೆಚ್ಚಾಗಿರುತ್ತೆ. ಆ ಜೀರ್ಜಿಂಬೆಗಳು ಆ ಎಕ್ಕದ ಗಿಡದ ಮೇಲೆ ಕೂತು ಅದು ಪರಸ್ಪರ ಒಂದಾಗಿದ್ದಾಗ ಆ ಎರಡನ್ನೂ ಕೂಡ ಅವನು ಅದನ್ನು ಶೇಖರಣೆ ಮಾಡ್ತಕ್ಕಂಥದ್ದು, ಅದನ್ನು ಹಿಡಿತಕ್ಕಂಥ ಪ್ರಯತ್ನಗಳನ್ನು ಮಾಡ್ತಾನೆ. ಅದನ್ನು ಹಿಡಿದು ಒಂದೇ ಮಡಿಕೆಯಲ್ಲಿ, ಆ ಒಂದು ವಿಧಾನ ಬೇರೆ ಬೇರೆ ಏನೇನೋ ವಿಧಾನಗಳಿರ್ತದೆ, ಅದು ಹೇಳ್ತಾ ಹೋದ್ರೆ ಜಾಸ್ತಿ ಆಗುತ್ತೆ. ಆ ಒಂದೇ ಮಡಿಕೆಯಲ್ಲಿ ಹಾಕ್ಬಿಟ್ಟು ಅದನ್ನು ಸುಡ್ತಕ್ಕಂಥದ್ದು. ಇದು ವಶೀಕರಣ ಅಂಜನಗಳ ಬಗ್ಗೆ ನಾವು ಮಾತಾಡ್ತಿರೋದು. ಅದನ್ನು ಸುಡ್ತಾನೆ, ಅದನ್ನು ಸುಟ್ಟುಬಿಟ್ಟು ಒಂದೇ ಸೌದೆಯಲ್ಲಿ ಸುಟ್ಟಿ ಸ್ಮಶಾನದಲ್ಲಿಟ್ಟು ಏನೇನೋ ಹಲವಾರು ಪ್ರಯೋಗಗಳಿರ್ತದೆ. ಆ ನಕ್ಷತ್ರ ಬಂದಾಗ ಕಾಯಬೇಕು, ಅವನು ನಕ್ಷತ್ರಕ್ಕೋಸ್ಕರ ಕಾಯಬೇಕು, ಸಮಯಕ್ಕೋಸ್ಕರ ಕಾಯಬೇಕು. ಅದೆಲ್ಲ ಕಾತು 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 ಅವನು ಇದಕ್ಕೆ ಈ ನಾವು 5 ನಿಮಿಷಕ್ಕೆ ಮಾತಾಡ್ತಿದ್ದೀರಿ, ಆ ಮಾಂತ್ರಿಕ ಅಂತಕ್ಕಂಥವನು ವರ್ಷಗಳು ಕೂಡ ಇದಕ್ಕೆ ಸಮಯವನ್ನು ಇಟ್ಟಿರ್ತಾರೆ. ಕೆಲವರು ತಿಂಗಳುಗಳು ವರ್ಷಗಳ ಗಟ್ಟಲೆ ಕಾಯ್ತಾನೆ. ಆ ಕಾದು ಆ ಪ್ರಯೋಗನ ಮಾಡಿ ವಶೀಕರಣ ಅಂಜನ ಅಂತಕ್ಕಂಥದ್ದನ್ನು ಅವನು ನಿರ್ಮಾಣವನ್ನು ಮಾಡ್ತಾನೆ ಆ ಪ್ರಯೋಗಗಳಿಗೋಸ್ಕರ. ಆ ವಶೀಕರಣ ಅಂಜನ ಕೆಲವೊಂದು ಮಂತ್ರಗಳಿಂದ ಅವನ ಸಿದ್ಧಿಗಳು ಮಾಡ್ಕೊಳೋದ್ರಿಂದ, ಸಿದ್ಧಿಗಳು ಮಾಡ್ಕೊಳೋದ್ರಲ್ಲೂ ಕೂಡ ಅದು ನಿಪುಣರಾಗಿದ್ದರೆ ಮಾತ್ರ ಸಿದ್ಧಿಗಳು ನಿಪುಣರಾಗಿರ್ತಾನೆ ಅವನು. ಆ ಮಂತ್ರ ಸಿದ್ಧಿಗಳನ್ನು ಮಾಡಿಕೊಂಡು ಆ ಮಂತ್ರ ಪಠಣಗಳೆಲ್ಲ ಕೊಟ್ಟು ಅವನು ಆ ಅಂಜನವನ್ನು ತಯಾರು ಮಾಡ್ತಾನೆ. ಆ ಅಂಜನವನ್ನು ಕೆಲವರು ನಾವು ವಶೀಕರಣ ಪ್ರಯೋಗಕ್ಕೆ ಈ ಸ್ತ್ರೀ ನನಗೆ ಒಲಿಬೇಕು ಅಂತಕ್ಕಂಥವ್ರು ಏನು ಮಾಡ್ತಾರೆ, ಇವರು ಇವನ ಹತ್ರ ಬಂದಾಗ ಆ ಅಂಜನವನ್ನು ಕೊಡ್ತಾನೆ ಅವನು. ಅವ್ರ ತಲೆಗಚ್ಚು, ಎಣ್ಣೆ ಹಚ್ಚೋದ್ರ ಮುಖಾಂತರ ಅವನ ತಲೆಗಚ್ಚು ಅಥವಾ ಈ ಥರ ಮಾಡು, ಅದು ಅವನಲ್ಲಿ ಪ್ರಯೋಗ ಇರ್ತಕ್ಕಂಥದ್ದನ್ನು ಮಾಡ್ತಾನೆ. ಆ ರೀತಿ ಒಂದು ಪದ್ಧತಿಗಳು ನಿಯಮಗಳನ್ನು ಪಾಲನೆ ಮಾಡ್ತಾ ಮಾಡಿದ್ದಾದರೆ ಅಂಜನ ಖಂಡಿತವಾಗಿ ವಶೀಕರಣ, ಸ್ತ್ರೀ ವಶಿ ಅಂತ ನಾವೇನು ಹೇಳ್ತಿದ್ರು, ವಶೀಕರಣ ಅಂತಕ್ಕಂಥ ಪ್ರಯೋಗ ಇದೆ, ಖಂಡಿತವಾಗಿ ಜಯ ಆಗುತ್ತದು. ಅದಕ್ಕೆ ವಿಧಾನಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಆ ಪಾಲನೆ ಮಾಡಿದಾಗ ವಶೀಕರಣ ಅಂತಕ್ಕಂಥ ಪ್ರಯೋಗಗಳು ಇದೆ. ಈಗ ಇತ್ತೀಚೆಗೆ ಯಾವ್ಯಾವ ಪ್ರಯೋಗಗಳು ಮಾಡಿ ಏನೇನೋ ಮಾಡ್ತಿದ್ದಾರೆ. ವಶೀಕರಣಗಳ ಬಗ್ಗೆ ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನೂ ಎಳೆ ಎಳೆಯಾಗಿ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ವಶೀಕರಣ ಪ್ರಯೋಗ, ಸ್ತ್ರೀ ವಶೀಕರಣ ಪ್ರಯೋಗ, ಅಂಜನ ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ಇವತ್ತು ನೀವು ತಿಳ್ಕೊಂಡಿದ್ದೀರಾ ಅಂತ ನಾವು ಅಂದ್ಕೊಳ್ತೀವಿ. ಇಷ್ಟನ್ನು ಹೇಳ್ತಾ ಈ ಕಾರ್ಯಕ್ರಮನ.